ಹುಟ್ಟಿದ ದಿನಾಂಕದ ಪ್ರಕಾರ ನಮ್ಮನ್ನ ಕಾಯುವ ದೇವರಿವರು. ಹೌದು, ಸಂಖ್ಯಾಶಾಸ್ತ್ರದ ಪ್ರಕಾರ ದಿನಾಂಕಗಳು ಮತ್ತು ಸಂಖ್ಯೆಗಳು ನಿಮ್ಮ ಅದೃಷ್ಟವನ್ನ ಹೆಚ್ಚಿಸ್ತದೆ ಅಥವಾ ದುರಾದೃಷ್ಟವನ್ನ ಹೊಂದುವಂತೆ ಮಾಡ್ತದೆ. ಜೊತೆಗೆ ಆ ಸಂಖ್ಯೆಗಳು ನಿಮ್ಮನ್ನ ಕಾಪಾಡುವ ದೇವರನ್ನ ಸಹ ನಿರ್ಧರಿಸ್ತದೆ. ಪ್ರತಿ ದಿನಾಂಕವು ನಿರ್ದಿಷ್ಟ ದೇವರು ಅಥವಾ ದೇವತೆಯಿಂದ ನಿಯಂತ್ರಿಸಲ್ಪಡ್ತದೆ ಅಂತ ನಂಬಲಾಗಿದೆ ಮತ್ತು ಆ ದಿನದಂದು ಜನಿಸಿದ ವ್ಯಕ್ತಿಯು ಎದುರಿಸುವ ವಿಧಿ ಮತ್ತು ಸವಾಲುಗಳನ್ನ ಆ ದೇವರೇ ನೋಡಿಕೊಳ್ತಾರೆ ಅಂತ ಹೇಳಲಾಗ್ತದೆ. ಹಾಗಾದ್ರೆ ಹುಟ್ಟಿದ ದಿನಾಂಕದ ಪ್ರಕಾರ ನಮ್ಮನ್ನ ಕಾಯುವ ದೇವರು ಯಾರು ತಿಳಿಯೋಣ. ಅದಕ್ಕೂ ಮುನ್ನ ನಿಮ್ಮ ಇಷ್ಟದ ದೇವರಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ನೀವು ಇಷ್ಟಪಡುವ ದೇವರ ಹೆಸರನ್ನ ಕಮೆಂಟ್ ಬಾಕ್ಸ್ನಲ್ಲಿ ಬರೀರಿ. ಹೌದು, ದಿನಾಂಕ 1, 10, 19 ಮತ್ತು 28 ತಾರೀಕಿನಂದು ಜನಿಸಿದ ಜನರ ಮೇಲೆ ವಿಷ್ಣುವಿನ ಅಪಾರ ಅನುಗ್ರಹವಿರುವುದು. ಈ ದಿನಾಂಕಗಳಂದು ಜನಿಸಿದವರು ಸಾಮಾನ್ಯವಾಗಿ ಉತ್ತಮ ನಾಯಕರಾಗಿರ್ತಾರೆ. ಬೇರೆಯವರಿಗೆ ಸಹಾಯ ಮಾಡೋದು ಮತ್ತು ಉತ್ತಮವಾದ ಗುರಿಯನ್ನ ಹೊಂದಿರೋದು ಇವರ ವಿಶೇಷ ಗುಣಗಳಾಗಿರ್ತದೆ. ವಿಷ್ಣು ಬಹಳಷ್ಟು ಅವತಾರಗಳಲ್ಲಿ ಭೂಮಿಗೆ ಬಂದು ಎಲ್ಲ ಜನರನ್ನ ರಕ್ಷಿಸ್ತಾನೆ ಅಂತ ಹೇಳಲಾಗ್ತದೆ. ಅದೇ ರೀತಿ ಈ ಸಂಖ್ಯೆಯ ಜನರು ಇತರರಿಗೆ ಸಹಾಯ ಮಾಡಲು ಯಾವಾಗಲೂ ಮುಂದಿರ್ತಾರೆ. ಈ ಸಂಖ್ಯೆಯ ಜನರಿಗೆ ವಿಷ್ಣುವು ಉತ್ತಮ ಬುದ್ಧಿವಂತಿಕೆ ಮತ್ತು ಸಹನೆಯನ್ನ ಕರುಣಿಸುವ ಮೂಲಕ ಸವಾಲುಗಳನ್ನು ಎದುರಿಸುವಲ್ಲಿ ಸಹಾಯ ಮಾಡ್ತಾನೆ. ದಿನಾಂಕ 2, 11, 20, 29ನೇ ತಾರೀಕಿನಂದು ಜನಿಸಿದ ಜನರನ್ನ ಮಹಾದೇವನು ಆಶೀರ್ವದಿಸ್ತಾನೆ ಮತ್ತು ಮಾರ್ಗದರ್ಶನವನ್ನ ನೀಡುತ್ತಾನೆ. ಈ ಸಂಖ್ಯೆಯ ಜನರು ಹೆಚ್ಚಿನ ಸಹಾನುಭೂತಿ ಉಳ್ಳವರು ಮತ್ತು ಸೂಕ್ಷ್ಮ ಸ್ವಭಾವದವರಾಗಿರ್ತಾರೆ ಹಾಗೂ ಹೆಚ್ಚಿನ ಬುದ್ಧಿವಂತಿಕೆಯನ್ನು ಸಹ ಹೊಂದಿರ್ತಾರೆ. ಜೊತೆಗೆ ಸಂಖ್ಯೆ 2ರ ಜನರು ಶಿವನಂತೆ ಶಾಂತ ಸ್ವಭಾವದವರು ಮತ್ತು ಆಧ್ಯಾತ್ಮಿಕತೆಯಲ್ಲಿ ಆಳವಾದ ನಂಬಿಕೆಯನ್ನ ಉಳ್ಳವರಾಗಿರ್ತಾರೆ. ಈ ಸಂಖ್ಯೆಯ ಜನರು ಮಹಾದೇವನಂತೆಯೇ ಇನ್ನೊಬ್ಬರನ್ನ ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಹೆಚ್ಚಿನ ಸಾಮರ್ಥ್ಯವನ್ನ ಹೊಂದಿರ್ತಾರೆ. ದಿನಾಂಕ 3, 12, 21 ಮತ್ತು 30ನೇ ತಾರೀಕಿನಂದು ಜನಿಸಿದ ಜನರ ಮೇಲೆ ವಿಷ್ಣುವಿನ ಕೃಪೆ ಇರ್ತದೆ. ವಿಷ್ಣು ಈ ದಿನಾಂಕದಲ್ಲಿ ಹುಟ್ಟಿದ ಜನರನ್ನ ಬಹುಮುಖ ಪ್ರತಿಭೆ ಉಳ್ಳವರನ್ನಾಗಿ ಮಾಡ್ತಾನೆ ಮತ್ತು ಇತರರಿಗಿಂತ ಹೆಚ್ಚು ಹೊಂದಿಕೊಳ್ಳುವಂತೆ ಮಾಡಲು ಸಹಾಯ ಮಾಡ್ತಾನೆ. ಸಂಖ್ಯೆ 3ರ ಜನರು ಹೆಚ್ಚು ಮಹತ್ವಾಕಾಂಕ್ಷೆಯನ್ನು ಹೊಂದಿರ್ತಾರೆ ಮತ್ತು ಆತ್ಮವಿಶ್ವಾಸವನ್ನು ಸಹ ಹೊಂದಿರ್ತಾರೆ ಹಾಗೂ ಇವರ ಪ್ರತಿಭೆಯ ಅರಿವು ಈ ಸಂಖ್ಯೆಯ ಜನರಿಗೆ ಇರುತ್ತೆ. ಈ ಸಂಖ್ಯೆಯ ಜನರು ಎಂದಿಗೂ ತಮ್ಮನ್ನ ತಾವು ಅನುಮಾನಿಸೋದಿಲ್ಲ ಮತ್ತು ಹೆಚ್ಚಿನ ಆತ್ಮವಿಶ್ವಾಸವನ್ನು ಹೊಂದಿರ್ತಾರೆ. ವಿಷ್ಣುವಿನ ಕೃಪೆಯಿಂದಾಗಿ ಈ ಸಂಖ್ಯೆಯ ಜನರು ತಮ್ಮ ಗುರಿಯನ್ನು ತಲುಪುವಲ್ಲಿ ಹೆಚ್ಚಿನ ಗಮನವನ್ನು ನೀಡ್ತಾರೆ ಮತ್ತು ಅಡೆತಡೆಗಳ ಹೊರತಾಗಿಯೂ ಜೀವನದಲ್ಲಿ ತಮ್ಮ ಯಶಸ್ಸನ್ನು ಕಾಣ್ತಾರೆ. ದಿನಾಂಕ 4, 13, 22 ಮತ್ತು 31ರಂದು ಜನಿಸಿದವರ ಮೇಲೆ ಗಣೇಶನ ಆಶೀರ್ವಾದ ಇರ್ತದೆ. ಆದ್ದರಿಂದ ಈ ದಿನಾಂಕಗಳಲ್ಲಿ ಜನಿಸಿದ ಜನರು ಗಣೇಶನ ವಿಶೇಷ ಕೃಪೆಗೆ ಪಾತ್ರರಾಗ್ತಾರೆ. ಗಣೇಶನ ಮಾರ್ಗದರ್ಶನದಿಂದಾಗಿ ಈ ದಿನಾಂಕದಲ್ಲಿ ಹುಟ್ಟಿದ ಜನರು ತಮ್ಮ ಜೀವನದಲ್ಲಿನ ಎಲ್ಲ ರೀತಿಯ ಸವಾಲುಗಳನ್ನು ದೂರ ಮಾಡುವಲ್ಲಿ ಯಶಸ್ಸು ಗಳಿಸ್ತಾರೆ. ಈ ಸಂಖ್ಯೆಯ ಜನರು ಮೃದುವಾಗಿ ಮಾತನಾಡ್ತಾರೆ ಮತ್ತು ಇವರು ಯಾವುದೇ ಸವಾಲುಗಳನ್ನು ತಮ್ಮ ಜೀವನದಲ್ಲಿ ಎದುರಿಸಲು ಹೆದರೋದಿಲ್ಲ. ಈ ದಿನಾಂಕದಲ್ಲಿ ಜನಿಸಿದವರಿಗೆ ಗಣೇಶನ ಕೃಪೆ ಇರ್ತದೆ. ದಿನಾಂಕ 5, 14 ಮತ್ತು 23ನೇ ತಾರೀಕಿನಂದು ಜನಿಸಿದ ಜನರ ಮೇಲೆ ಇಬ್ಬರು ದೇವತೆಗಳ ಬಹಳಷ್ಟು ಆಶೀರ್ವಾದ ಇರುತ್ತೆ. ಈ ದಿನಗಳಲ್ಲಿ ಹುಟ್ಟಿದ ಜನರಿಗೆ ಗಣೇಶ ಮತ್ತು ರಾಮನ ಆಶೀರ್ವಾದ ಇರುತ್ತೆ. ಗಣೇಶ ಮತ್ತು ರಾಮನು ಸಾಕಷ್ಟು ಆಶೀರ್ವದಿಸ್ತಾರೆ ಮತ್ತು ಇವರ ಅನುಗ್ರಹದಿಂದ ಸಂಖ್ಯೆ 5ರ ಜನರು ಯಶಸ್ಸು ಗಳಿಸ್ತಾರೆ ಅಂತ ಹೇಳಲಾಗ್ತದೆ. 5ನೇ ಸಂಖ್ಯೆಯ ದಿನಾಂಕಗಳಲ್ಲಿ ಜನಿಸಿದ ಜನರು ರಾಮನಂತೆ ಶಾಂತ, ಸಂಯೋಜಿತ ಮತ್ತು ಬೌದ್ಧಿಕ ಹಾಗೂ ನೈತಿಕವಾಗಿ ಶಕ್ತಿಶಾಲಿಯಾಗಿರ್ತಾರೆ ಮತ್ತು ಗಣೇಶನಂತೆ ಯಾವುದೇ ಅಡೆತಡೆಗಳಿಲ್ಲದೆ ಹೇಗೆ ಪಾರಾಗಬೇಕು ಅನ್ನೋದು ಇವರಿಗೆ ತಿಳಿದಿರುತ್ತೆ. ದಿನಾಂಕ 6, 15 ಮತ್ತು 24ನೇ ದಿನಾಂಕದಂದು ಜನಿಸಿದವರಿಗೆ ಸಂಖ್ಯಾಶಾಸ್ತ್ರದ ಪ್ರಕಾರ ಇವರ ಮೇಲೆ ಲಕ್ಷ್ಮೀದೇವಿಯ ಅನುಗ್ರಹ ಇರುತ್ತೆ. ಆರೋಗ್ಯ ಮತ್ತು ಸಂಪತ್ತನ್ನು ಕರುಣಿಸುವ ಲಕ್ಷ್ಮೀದೇವಿಯು ಸಂಖ್ಯೆ 6ರ ಜನರನ್ನ ರಕ್ಷಿಸ್ತಾಳೆ ಅಂತ ಹೇಳಲಾಗುತ್ತೆ. ಲಕ್ಷ್ಮೀದೇವಿಯ ಪ್ರಭಾವದಿಂದಾಗಿ ಈ ಸಂಖ್ಯೆಯ ಜನರು ಜೀವನದಲ್ಲಿ ಸಮೃದ್ಧಿ, ಸೌಂದರ್ಯ ಮತ್ತು ಅನುಗ್ರಹವನ್ನ ಹೊಂದುತ್ತಾರೆ ಅಂತ ನಂಬಲಾಗಿದೆ. ಮತ್ತು ಅವಳ ಮಾರ್ಗದರ್ಶನ ಹಾಗೂ ಅನುಗ್ರಹದಿಂದ ಈ ಸಂಖ್ಯೆಯ ಜನರು ನೈಸರ್ಗಿಕವಾಗಿ ಹೆಚ್ಚು ಸೌಂದರ್ಯವನ್ನ ಹೊಂದಿರ್ತಾರೆ ಅಂತ ಹೇಳಲಾಗುತ್ತೆ. ದಿನಾಂಕ 7, 16, 25ನೇ ತಾರೀಕಿನಂದು ಜನಿಸಿದ ಜನರ ಮೇಲೆ ಗಣೇಶನ ಅನುಗ್ರಹವಿರುತ್ತೆ. ಆದ್ದರಿಂದ 7, 16 ಮತ್ತು 25ರಂದು ಜನಿಸಿದ ಜನರು ಗಣೇಶನ ರಕ್ಷಣೆಯಲ್ಲಿ ಇರ್ತಾರೆ ಅಂತ ಹೇಳಲಾಗುತ್ತೆ. ಗಣೇಶನ ಮಾರ್ಗದರ್ಶನದಿಂದಾಗಿ ಈ ದಿನಾಂಕಗಳಲ್ಲಿ ಜನಿಸಿದ ಜನರು ಹುಟ್ಟಿನಿಂದಲೇ ನಾಯಕರು, ಸಮಸ್ಯೆಗಳನ್ನು ಪರಿಹರಿಸುವವರು ಮತ್ತು ಹೆಚ್ಚು ಶಾಂತಿಯನ್ನ ಇಷ್ಟಪಡ್ತಾರೆ. ಜೀವನದ ಪ್ರತಿಯೊಂದು ಹಂತದಲ್ಲಿಯೂ ಗಣೇಶನು ಇವರಿಗೆ ಸಹಾಯ ಮಾಡ್ತಾನೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ಇವರು ತಮ್ಮತನವನ್ನ ಹೊಂದಲು ಬಯಸ್ತಾರೆ. ದಿನಾಂಕ 8, 17 ಮತ್ತು 26ನೇ ತಾರೀಕಿನಂದು ಜನಿಸಿದವರಿಗೆ ಸಂಖ್ಯಾಶಾಸ್ತ್ರದ ಪ್ರಕಾರ ಇವರ ಮೇಲೆ ನ್ಯಾಯದೇವನಾದ ಶನಿದೇವನ ವಿಶೇಷ ಅನುಗ್ರಹ ಇರುತ್ತೆ. ಶನಿದೇವ ಶಿಸ್ತು ಮತ್ತು ಕರ್ಮದ ಗುಣಗಳನ್ನು ನೋಡ್ತಾನೆ ಮತ್ತು ತನ್ನ ಜನರಿಗೆ ಜವಾಬ್ದಾರಿಯ ಪ್ರಮುಖ ಪಾಠಗಳನ್ನು ಕಲಿಸ್ತಾನೆ ಮತ್ತು ಯಾವುದೇ ಪರಿಸ್ಥಿತಿಯಲ್ಲಿ ಸತ್ಯ ಮತ್ತು ಬಲಶಾಲಿಯಾಗಿ ಇರುವಂತೆ ನೋಡ್ಕೊಳ್ತಾನೆ. ಶನಿಯ ಮಾರ್ಗದರ್ಶನದಲ್ಲಿರುವ ಜನರು ಸಾಕಷ್ಟು ಕಠಿಣ ಪರಿಶ್ರಮಿಗಳು ಮತ್ತು ಶಿಸ್ತುಬದ್ಧರಾಗಿರ್ತಾರೆ ಅಂತ ಹೇಳಲಾಗುತ್ತೆ. ದಿನಾಂಕ 9, 18 ಮತ್ತು 27ನೇ ತಾರೀಕಿನಂದು ಹುಟ್ಟಿದ ಜನರು ಹನುಮಂತನ ಅಪಾರ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ಈ ದಿನಾಂಕಗಳಲ್ಲಿ ಜನಿಸಿದ ಜನರು ಬಲವಾದ ಇಚ್ಛಾಶಕ್ತಿಯುಳ್ಳವರು, ಧೈರ್ಯಶಾಲಿ ಮತ್ತು ತಮ್ಮ ಉದ್ದೇಶ ಹಾಗೂ ನಂಬಿಕೆಯ ಮೇಲೆ ಹೆಚ್ಚಿನ ಭರವಸೆಯನ್ನು ಹೊಂದಿರ್ತಾರೆ. ಇವರು ಹನುಮಂತನಂತೆಯೇ ನಿಷ್ಠಾವಂತರಾಗಿರ್ತಾರೆ. ಹನುಮಂತನು ತನ್ನ ಭಕ್ತರಿಗೆ ಸರಿಯಾದ ಹಾದಿಯಲ್ಲಿ ನಡೆಯಲು ಪ್ರೇರೇಪಿಸ್ತಾನೆ. ಜೀವನದ ಯಾವುದೇ ತೊಂದರೆಗಳನ್ನ ಶಕ್ತಿ ಮತ್ತು ಧೈರ್ಯದಿಂದ ಎದುರಿಸಲು ಇವರನ್ನ ಪ್ರೇರೇಪಿಸ್ತಾನೆ.